ನಮ್ಮ ನಿಲುವು ಇದ್ರ ಬಹಳ ಸ್ಪಷ್ಟವಾಗಿದೆ. ಏನು ಅವರು ಆ ಪ್ರಿನ್ಸೆಸ್ ರೋಡ್ ಅನ್ನು ಪುನರ್ ನಿರ್ಮಾಣ ನಾಮಕರಣ ಮಾಡಕ್ಕೆ ಮುಂದುವರಿತಾ ಇದ್ದಾರೆ, ಅದನ್ನ ನಾವು ಖಂಡಿಸಿದ್ವಿ. ಕಾರಣ ಅಂದ್ರೆ ಅದು ಮಹಾರಾಜ ತಂಗಿಯ ಹೆಸರಲ್ಲಿ ಅವರ ನೆನಪಿನಲ್ಲಿ ಆ ರೋಡ್ ಅನ್ನು ನಾಮಕರಣ ಮಾಡಿದ್ದಾರೆ. ಅಲ್ಲೇ TB sanatorium ಅನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಯಾಕಂದ್ರೆ ಅವರ ತಂಗಿ ಪ್ರಿನ್ಸೆಸ್ ಕೃಷ್ಣಾಜಮಣ್ಣಿ ಅವರು ಟಿಬಿಗೆ ಬಲಿಯಾಗ್ತಾರೆ. ಅದಕ್ಕಾಗಿ ಅವರು ಮತ್ತು ಮೂರು ಮಗಳನ್ನು ಸಹ ಟಿಬಿಗೆ ಬಲಿಯಾಗ್ತಾರೆ. ಆ ನೆನಪಿನಲ್ಲಿ ಮತ್ತು ಆ TB sanatorium ಏನ್ ಕೊಡುಗೆ ಇದೆ, ಆ ನಿಟ್ಟಿನಲ್ಲಿ ಆ ರಸ್ತೆಯನ್ನು ಪ್ರಿನ್ಸೆಸ್ ರೋಡ್ ಅಂತ ನಾಮಕರಣ ಮಾಡಿದ್ದಾರೆ. ಅದ್ರ ಜೊತೆಗೆ ಅಲ್ಲಿರುವಂತದ್ದೆಲ್ಲ ಆರೋಗ್ಯ ಸಂಸ್ಥೆನೂ ಕೂಡ ಅದು ಆ TB sanatorium ಜಾಗದಲ್ಲೇ ನಿರ್ಮಾಣ ಆಗಿದೆ. ಸೊ ಮೂಲ ಕೊಡುಗೆ ಮಹಾರಾಜ ಆಗಿರೋ ಕಾರಣಕ್ಕಾಗಿ ಅವರ ನೆನಪಿನಲ್ಲಿ ಪ್ರಿನ್ಸೆಸ್ ರೋಡ್ ಅನ್ನ ನಾಮಕರಣ ಮಾಡೋದಕ್ಕಾಗಿ ಅದನ್ನ ಪ್ರಿನ್ಸೆಸ್ ರೋಡ್ ಆಗೆ ಇರ್ಲಿ ಅಂತ ನಾವು ಅಲ್ಲಿ ಏನು MCC ಅಲ್ಲಿರುವಂತದ್ ಅಥಾರಿಟಿಗಳಿಗೆ ನಾವು ಒತ್ತಾಯಿಸಿದ್ವಿ. ನಂತರವೂ ಸಹ ಏನು ದಾಖಲೆಗಳು ಬೇಕಾಗಿದೆ ಅದನ್ನೂ ಸಹ ನಾವು ಒತ್ತಾಯಿಸಿದ್ವಿ. ಈ ಎಲ್ಲ ಏನು ಬೆಳವಣಿಗೆಗಳು ಏನಾಚೆ ಬಂದಿದಾವೆ, ಬೆಲೆ ಏರಿಕೆ ಇರ್ಬೋದು, ಅನೇಕ ಹಗರಣಗಳು ಏನಾಚೆ ಬಂದಿದಾವೆ, ಎಲ್ಲ ಸಹ ಒಂದು ಕಪ್ಚುಕ್ಕಿ ಹಾಕಿದೆ ಸರ್ಕಾರಕ್ಕೆ. ಅದು ಬಹಳ ಸ್ಪಷ್ಟವಾಗಿದೆ. ಅದ್ರ ಜೊತೆಗೆ ನಮ್ಗೆ ಅನೇಕ ಏನು ಸರ್ಕಾರಿ ನೌಕರರಿರ್ಬೋದು, ನಮ್ಮ ಅಂಗನವಾಡಿ ಏನು ವರ್ಕರ್ಸ್ ಇದ್ದಾರೆ, ಶಾಲೆ ಏನು ನೌಕರರಿದ್ದಾರೆ, ಅವ್ರಿಗೂ ಸಂಬಳ ಏನು ಸಿಗ್ತಾ ಇಲ್ಲ. ಇದೆಲ್ಲಾನು ಕೂಡ ಒಂದ್ ರೀತಿ ಸರ್ಕಾರಕ್ಕೆ ಕಪ್ಚುಕಿ ಆಗ್ತಾ ಇದೆ. ಅವರು ಆದಷ್ಟು ವೇಗವಾಗಿ ಇದು ಪರಿಹಾರ ಮಾಡಬೇಕು. ಮತ್ತೆ ಏನು ದುರುಪಯೋಗ ಆಗ್ತಾ ಇದೆ, ದುರಾಡಳಿತ ಇದೆ, ಅದನ್ನು ಪರಿಹಾರ ಮಾಡ್ಲಿಕ್ಕೆ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನದಲ್ಲಿ ನಾವು ಅವರಿಗೆ ಒತ್ತಾಯಿಸ್ತಾ ಇದ್ದೀವಿ. ನಂತರ ಜನರ ಪರವಾಗಿನೂ ಸಹ ನಾವು ಹೋರಾಟವನ್ನು ಮಾಡ್ತೇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.